ದೀರ್ಘಾಸ್ತಿನ ವಸ್ತು ಮೇಲೆ ಕೇಳ ಪುತ್ರ ಕೋಮಲ ಗಾತ್ರ. ಕುಮಾರ, ಕರದಲ್ಲಿ ಕೋದಂಡವನ್ನು ಪಡೆದುಕೊಂಡ ಧನುರ್ಧಾರಿಯಾಗಿ ನೀನು ಹೋಗುವುದಲ್ಲಿಗೆ?
ಜನನಿ, ನಾನು ಹೋಗುವ ಪಯಣದ ಗೋಷ್ಠಿ ನಿನಗೇತಕ್ಕೆ ಅಮ್ಮಯ್ಯ?
ತಾಯಿಯ ಮುಂದೆ ತಿಳಿಸಬೇಕು ಪುತ್ರ.
ಎಷ್ಟು ಮಾತ್ರಕ್ಕೆ ತಿಳಿಸುವುದಿಲ್ಲ ಜನನೇ. ಚಕ್ರಬಿಂಬವನ್ನು ಭೇದಿಸುವುದಕ್ಕೆ ಹೋಗುತ್ತಿರುವನಮ್ಮಯ್ಯ.
ಕುಮಾರ,
ಜನರೇ,
ದ್ರೋಣನು ನಿರ್ಮಿಸಿದಂತಹ ಚಕ್ರಬಿಂಬವನ್ನು ಭೇದಿಸಲು ಹೋಗುತ್ತಿರುವೆಯಾ?
ಹೌದು ಅಮ್ಮಯ್ಯ.
ಚಕ್ರಬಿಂಬದ ವಿಚಾರವನ್ನು ಹೇಳುವೆನು, ಚಿತ್ತವಿಟ್ಟು ಕೇಳು.
ಅದೇನು ಸವಿಸ್ತಾರವಾಗಿ ಹೇಳಮ್ಮಯ್ಯ.
ಕೇಳೇ ಕುಮಾರ, ಕಾಳಗದ ಭೇಕಾರ ಹೇಳುವೆ ವಿಸ್ತಾರ. ಕುಮಾರ, ಆ ಆ ಆ ಕುಮಾರ, ಚೆನ್ನಾಗಿ ಕೇಳು.
ಜನನೇ, ಅದೇನು ಸವಿಸ್ತಾರವಾಗಿ ಹೇಳಮ್ಮಯ್ಯ.
ಗಂಡುಗಲಿರಣ ಮಂಡಳದೊಳ ಗಂಡುಗಲಿರಣ ಮಂಡಳದೊಳ ರುಂಡ ಆ ಕಂಡ ಗೋವುಂಡ. ಆ ಆ ಆ ಆ ಕಂಡ ಭಯವನ್ನು ಪಡುವೆನೇನು,
ಅದೇನು ಚೆನ್ನಾಗಿ ಹೇಳಮ್ಮಯ್ಯ.
ಕಂಡ ಭಯವನ್ನು ಪಡುವೆನೆ ಕೇಳೇ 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 ಆ ಆ ಎನ್ನ ಮನ ಹರ್ಷ ಮುದಿಯಾದ ಅಭಿಮನ್ಯು,
ಅಹೋ ಜನನೇ,
ವರ್ಷ ಹದಿನಾಲ್ಕರಲ್ಲಿ ರಣರಂಗದ ಆಪೇಕ್ಷೆ ನಿನಗೇತಕ್ಕೆ ಇನ್ನು?
ಕ್ಷತ್ರಿಯನಲ್ಲವೇ ಅಮ್ಮಯ್ಯ?
ಕುಮಾರ, ಭೀಕರವಾದ ರಣಭೂಮಿ ಕಂಡಾಕ್ಷರವೇ ನೀನು ಭೀತಿ ಬಂದಿ ಭ್ರಾಂತನಾದಿ.
ಜನನೇ, ಎಂತ ಮಾತನ್ನ ಹೇಳಿದ ಜನನೇ?
ಕಂದ,
ಅಮ್ಮಯ್ಯ,
ಎತ್ತ ನೋಡಿದತ್ತ ಮಧೋನ್ಮತ್ತನಾದ ರುಂಡಗಳು, ವೀರ ಖಡ್ಗದಿಂದ ಕಡದ ಬಿದ್ದಿರುವ ಕರ ಚರಂಗಗಳು, ಅರಗಣ್ಣ ತೆರೆದು ಅಂಜಿಸುವಂತಹ ಮುಂಡಗಳು, ಪ್ರೀತಿಯಿಂದ ಕುಣಿದಾಡುತ್ತಿರುವ ಭೂತ ಪ್ರೇತಗಳು.
ಹಾ. ಹಾ ಜನನೇ,
ಕುಮಾರ, ಅಂಥ ರಣಭೂಮಿ ಕಂಡಾಕ್ಷಣವೇ ನೀನು ಭಯಗ್ರಸ್ತನಾಗುವೆ. ಸುಮ್ಮನೆ ಅರಮಂದಿರಕ್ಕೆ ಹೋಗೋಣ ಅಭಿಮನ್ಯು. ಆ ರಣಭೂಮಿ ಅಂದರೇನು ಸಾಮಾನ್ಯವೇ?
ಆವೋ ನೀತಿಮತೀತಳಾದ ಮಾತೆ, ಆತುರದಿಂದ ರಥ ಮಡಿದ ಹೈತ ಬಲರಾತವನ್ನು ಘಾತಿಸಿ ಭೂತಾಳಗಳ ಕೀರ್ತಿಯಂತರುವ ಪಾರ್ಥನ ಪುತ್ರನಿಗೆ ರಣದ ಭೀತಿಯಂ ಹೇಳಬಹುದೇ? ಅವೋ ಅಮ್ಮಯ್ಯ,
ಕುಮಾರ,
ಭೂತಗಳೊಡನೆ ಮಾತನಾಡುವ ದಾತನಿಗೆ ಇಂಥ ಬೂಟಾಟಿಕೆ ಮಾಡುವ ಕೋತಿಗಳ ಮಾತುರದಂತ ಬಿಡದ ಮರದೊಳ್ಳೆ ತಾಡುವಂತೆ ಕಟ್ಟುವ ಭೀತರ ಈತನ ಮುಂದೆ ಏನು ಮಾತನಾಡಿದೆ? ಅವೋ ಪಡೆದ ಜನನೇ, ಕಟು ಬರತಿ ಕಟ ಚಟ ಚಟತಿಗಳ ಕಾರಮುಖವನ್ನು ಪಿಡಿದು ಹೊರಡುವ ಕಡುಗಲಿಯನ್ನು ತಡೆಯಬಹುದೇ?
ತಲೆಯ
ಹಿಡಿದ ಛಲವನ್ನು ಗೆಲಿದು ಜಯ ಸೀರರಿಗೆ ಒಡೆಯನಾಗೆಂದು ಎನಗೆ ನುಡಿಯಿದೆ. ವೃಥ ಎಡರು ನುಡಿಗಳಿಂದ ಎನ್ನಂ ತಡೆಯಲಾಗದು. ಅಹೋ ಅಮ್ಮಯ್ಯ,
ಕಂದ,
ದಟ್ಪಡಲೆಂದು ಸಿಟಿಯರಿಗಿದಂತೆ ಕುಟು ಕುಟು ಚಟಮತಿಯಾದ ಕುರುಪನ ಪಡೆಯಂ ಕಟ್ಟಡನೆ ನಡಗಿಸಿ ಬರುವಿನ ಮಾತೆ ಅಪ್ಪಣಿಯಂತೆ ಪಾಲಿಸಿ ಜಾಗೃತಿ.
ಕುಮಾರ,
ಜನರೇ,
ಈ ಚಿಕ್ಕ ವಯಸ್ಸಲ್ಲಿ ಯುದ್ಧ ಮಾಡಬೇಕೆಂಬ ಆತುರ ನಿನಗೇಕೆ ಬಂದಿತು?
ಕ್ಷತ್ರಿಯನಾದ ಕಾರಣ ಯುದ್ಧಕ್ಕೆ ಹೋಗುತ್ತಿರುವನಮ್ಮಯ್ಯ.
ಬೇಡ ಕಂದ,
ಅದು ಯಾತಕ್ಕೆ ಬೇಡವಮ್ಮಯ್ಯ?
ಯುದ್ಧ ಮಾಡುವುದಕ್ಕೆ ನಿನ್ನ ಹೆತ್ತಾತನಾದ ಪಾರ್ಥನಿರವನಲ್ಲ.
ನಮ್ಮ ತಂದೆಗೆ ಅನುಕೂಲವಿಲ್ಲದ ಕಾರಣ ಅವನ ಪಕ್ಷದಲ್ಲಿ ನಾನೇ ಹೋಗುತ್ತಿರುವನು ಜನರೇ.
ಕರ್ಣ ದ್ರೋಣನನ್ನು ಜಯಿಸಿ ಬರುವಿಯ ಕಂದ?
ಜಯಿಸಿ ಬರುವೆನ ಮಾತೆ.
ಅವರು ಸಾಮಾನ್ಯದವರಲ್ಲ
ನಾನೇನು ಸಾಮಾನ್ಯದವನ ಜನನೇ?
ಕಂದ.
ಮಾತೆ, ಅದೇನು ಚೆನ್ನಾಗಿ ಹೇಳು ಜನನೇ.
ಹೇಳುವೆನು ಕೇಳು. ವೀರ ಕರ್ಣ ದ್ರೋಣ ಗುರುಗಳು ಏಳರ ಚೋರರು ಗಂಭೀರ. ಆ, ಆ, ಆ.